ಸರ್ಕಾರ ಆಡಳಿತ ಜನ ಗಣನೆಗೆ ತೆಗೆದುಕೊಂಡೇ ಮತ ಮಾಡಿದ್ದಾರೆ ಹೀಗಾಗಿ ಹದಿನೈದರಿಂದ ಇಪ್ಪತ್ತು ಗೆಲ್ಲುವ ಅವಕಾಶದ ಗೆಲ್ತುವೇಶನ್ ಮಹಾರಾಷ್ಟ್ರ ಹಿಂಗ ಹೇಳಿದಾರೆ ಅಷ್ಟೆ ನಮ್ಮ ಜಗಳ ಏನದು ವಿದಿಂದಿ ಪಾರ್ಟಿ ಜಗಳ ಹೊರಗಡೆ ಅಲ್ಲ ವಿಧಿಂದಿ ಪಾರ್ಟಿಯಲ್ಲಿ ಇರ್ಬೋದು ಸಮಸ್ಯೆಗಳ ಅದು ವಿಧಿಂದಿ ಪಾರ್ಟಿಯಲ್ಲಿ ಇರುವಂತ ಸಮಸ್ಯೆ ಹೊರತಾಗಿ ಅದು ಪಕ್ಷದ ಹೊರಗಡೆ ಹೋಗುವಂಥ ಘರ್ಷಣೆ ಏನಲ್ಲ ಸಣ್ಣ ಸಮಸ್ಯೆ ಇದ್ದೇ ಇರ್ತೈತಿ ಆಳ್ತಲ್ ಇದ್ದಾಗ ಸಮಸ್ಯೆ ಇದ್ದೇ ಇರ್ತೈತಿ ಅದನ್ನೇ ನೀವು ಪಕ್ಷ ಬೀಳತ್ತಿದೆ ಅಂತ ಹೇಳಿಕ್ ಆಗಲ್ಲ ಹೇಳಕ್ ಸ್ವತಂತ್ರ ಅದಕ್ಕೆ ಹೇಳಬಾರ್ದಂತಿಲ್ಲ ಹೇಳ್ಬಾರ್ದು ಸಿಂಧಿ ಅವ್ರು ಹೇಳ್ಬಾರ್ದು ಮತ್ತೊಬ್ಬ ಹೇಳ್ಬಾರ್ದಿಲ್ಲ ಹೇಳ್ಬಾರ್ದು ಮುಖ್ಯಮಂತ್ರಿ ಆಗಿ ಬಗ್ಗೆ ಇದೇ ಅದೇನು ಸ್ವತಂತ್ರ ಸ್ವತಂತ್ರ ರಾಷ್ಟ್ರ ಅಂತ ಇದೆಲ್ಲ ಪ್ರಜಾಪ್ರಭುತ್ವ ರಾಷ್ಟ್ರ ಇದು ಬಿಜೆಪಿಗೆ ಬರ್ಲಿಕ್ಕೆ ಅವ್ರು ಇದಾರೆ ಬಿಜೆಪಿ ನಾಯಕರ ಸಭೆಗೆ ಹೋಗ್ತಿದಾರೆ ಅವ್ರ ಕಾಂಗ್ರೆಸ್ ಸಭೆ ನಾಯಕರ ಸಭೆಗೆ ಹೇಳಿದ್ರು ಅವ್ರ ಜೊತೆ ಚರ್ಚೆ ಮಾಡಬಹುದು ಮಾಡ್ಲಿಕ್ಕೆ ಯಾರು ಬೇಡ ಅವ್ರಿಗೆ ನಮ್ ಜೊತೆ ಮಾಡ್ತಾ ಇಲ್ಲ ಅವ್ರ ಬಿಜೆಪಿಯಲ್ಲಿ ಮಾಡ್ಲಿಕ್ಕೆ ಅವ್ರಿಗೆ ಯಾರು ಬೇಡ ಅವರು ಅಲಯನ್ಸ್ ಪಾರ್ಟ್ನರ್ ಅದು ದಿವಸ ಮಾಡ್ ನಮಗೇನ್ ಸಂಬಂಧ ಇಲ್ಲ ನಮ್ ಜೊತೆ ಮಾಡ್ತಾ ಇಲ್ಲಲ್ಲ ಚರ್ಚೆ ಆಗ್ತಿತ್ತು ಈ ರೀತಿ ಎಲ್ಲ ಮಾಡಿ ಒಂದೊಂದು ರೀತಿ ಅದನ್ನ ದಾಖಲೆ ಮಾಡಿಟ್ಟಿದ್ದಾರೆ ಹಂಗಾಗಿ ಮುಂದುವರೆದ ಭಾಗವಾಗಿ ನಡೀಬಹುದು ಅಂತ ಕೆಲವರು ಹೇಳ್ತಿದಾರೆ ಪ್ರಶ್ನೆ ಇಲ್ಲ ನಮ್ ಸರ್ಕಾರ ಇದ್ದೇ ಇರ್ತದೆ ನಾಲ್ಕು ವರ್ಷ ಪ್ರಶ್ನೆ ಉದ್ಭವಿಸೋದಿಲ್ಲ ಸರಿ ಇದೇ ವಿಚಾರವಾಗಿ ಸರ್ಕಾರದಲ್ಲಿ ಇರ್ತಕ್ಕಂತ ಶಾಸಕರು ಅನುದಾನ ಸೇರಿದಂತೆ ಅನೇಕ ವಿಚಾರಗಳ ವಿಚಾರವಾಗಿ ಸರ್ಕಾರದಲ್ಲಿ ತುಂಬಾ ಏನು ಆಂತರಿಕವಾಗಿ ಭಿನ್ನಮ ಇದೆ ಭಿನ್ನ ಮತ ಇಲ್ಲ ಅಂತ ಆಗಲ್ಲ ಆದ್ರೆ ಸರ್ಕಾರ ಬೆಳಸೋ ಅಂತದಲ್ಲ ಅದು ಅವರಲ್ಲಿ ಇದಾರೆ ಮತ್ತೆ ಅವ್ರ ನಾಯಕರ ಹೆಂಗ್ ಮಾತಾಡ್ತಾರ ಗೊತ್ತಿದ್ಯಾ ಅವ್ರ ನಾಯಕರು ಹೆಂಗೆ ಎಲ್ಲರ ಬಗ್ಗೆ ಹಿಂದ ಮುಂದೆ ನೋಡಿದ್ರೆ ಮಾತಾಡೋ ನಾಯಕರು ಅಲ್ಲೂ ಇದಾರೆ ಬಿಜೆಪಿಯಲ್ಲಿ ಸೊ ತಕ್ಷಣ ಅದೇನು ಬಿಜೆಪಿ ಒಡೆದೋಗಲ್ಲ ನಮ್ಮ ಪಕ್ಷ ಕೂಡ ಒಡೆದೋಗಲ್ಲ ನಮ್ಮ ಸಮಸ್ಯೆ ನಾವು ಬಗೆಹರಿಸ್ಕೊಳ್ತೀವಿ ಯಾರಿಲ್ಲ ಅದು ನಿಜ ಅದು ನಿಜ ಅದರಲ್ಲೇನು ಪ್ರಶ್ನೆ ನಿಜ ಅದನ್ನು ಸರ್ಕಾರ ಬೀಳಿಸುವಂತ ಪ್ರಶ್ನೆ ಇಲ್ಲ ಅದು ದಿನ ಪಾರ್ಟಿ ಕೆಲವು ಡೆವಲಪ್ಮೆಂಟ್ ದಲ್ಲಿ ಸಮಸ್ಯೆ ಇರಬಹುದು ವರ್ಗಾವಣೆಯಲ್ಲಿ ಸಮಸ್ಯೆ ಇರಬಹುದು ಮತ್ತೆ ಇನ್ನೇನು ಬೇರೆ ಸಮಸ್ಯೆಗಳು ಬರ್ದು ಅದು ಪ್ರಶ್ನೆ ಇಲ್ಲ ಅದಂತಿ ಸರ್ಕಾರ ಇರುವವರೆಗೆ ಸಮಸ್ಯೆ ಇದ್ದಿದೆ ಅದೇನು ತಪ್ಪಿಸ್ಲಿಕ್ಕೆ ಆಗೋಲ್ಲ ಅದನ್ನ ದಿವಸ ಸರಿ ಮಾಡ್ತೀವಿ ಇನ್ನೊಂದು ನೆಕ್ಸ್ಟ್ ಯಾವುದೋ ಹೊಸ ಸಮಸ್ಯೆ ಉದ್ಭವ ಆಗ್ತೈತೆ ಮತ್ತೆ ರಿಪೇರಿ ಮಾಡ್ತೀವಿ ಹೊಸ ಸಮಸ್ಯೆ ಉದ್ಭವ ಆಗ್ತೈತೆ ಅದಂದ ತಕ್ಷಣ ಏನು ಸರ್ಕಾರ ಅಂತಲ್ಲ ಎಷ್ಟೋ ಇಳಿಕೆ ದೊಡ್ಡ ಘಟನೆಗಳಾದಾಗ ಅದನ್ನ ವರಿಷ್ಠ ಸರಿ ಮಾಡಿದ್ದಾರೆ ಮಾಡ್ತಾರೆ ನಮ್ಮಂತಲ್ಲಿ ನಾವು ಮಾಡ್ತೀವಿ ಮೇಲ್ಗಡೆ ಇದ್ರೆ ಮೇಲ್ಗಡೆ ಅವ್ರು ಮಾಡ್ತಾರೆ ಸೊ ಅದನ್ನೇ ಇಟ್ಕೊಂಡು ನಮ್ಮ ಸರ್ಕಾರ ಬೆಳತೈತೆ ಹಿಂಗಾಯ್ತು ಹೇಳೋದು ತಪ್ಪು ಸರಿಯಾದ ಕ್ರಮ ಅಲ್ಲ ರಾಜಕೀಯ ಲಾಭ ಪಕ್ಷ ಪಡ್ಕೊಂಡು ಇಲ್ಲ ಅದಂಗೆ ಪಡ್ಲಿಕ್ಕೆ ಸಾಧ್ಯ ಇಲ್ಲ ಪಡೆಯುವಂತ ಮಾರ್ಕು ಇಲ್ಲ ಬಹಳ ದೂರ ಇದೆ ಅಲ್ಲ ಗ್ಯಾಪ್ ಇದೆ ಸಿಕ್ಸ್ ಮೀಟರ್ ಜಿಗಬಹುದು ಸೆವೆನ್ ಮೀಟರ್ ಜಿಗಿಬಹುದು ಲಾಂಗ್ ಜಂಪ್ ಹದಿನೈದು ಮೀಟರ್ ಹದಿನಾರು ಮೀಟರ್ ಜಿಗ್ಲಿಕ್ಕೆ ಆಗೋಲ್ಲ ಸಮಸ್ಯೆ ಇದು ಅಷ್ಟ ಲಾಂಗ್ ಜಂಪ್ ಜಿಗ್ಲಿಕ್ಕೆ ಆಗೋಲ್ಲ ಯಾರಿಗೂ ಸಮಸ್ಯೆ ಇದೆ ಆಗೋಲ್ಲ ನಮ್ದು ಏನು ಸಮಸ್ಯೆ ಇದೆ ನಾವು ಇದಿಂದ ಪಾರ್ಟಿ ಅವರ ಬಗ್ಗೆ ಎಸ್ ಅದೇ ಲಾಸ್ಟ್ ಟೈಮ್ ಹೇಳಿದ್ದೆ ನಾನು ಎಲ್ಲ ಕೂತಕ್ ಮಾತಾಡ್ತಾರೆ ವಿಧಾನಸೌಧದಲ್ಲಿ ಒಳಗಡೆ ಮಾತಾಡ್ತೀವಿ ಕೂಡ್ತಾರೆ ಮಹಾರಾಷ್ಟ್ರದ್ದು ಬೇರೆ ಕರ್ನಾಟಕ ಹೋಲಿಕೆ ಮಾಡ್ಲಿಕ್ಕೆ ಆಗಲ್ಲ ಅಲ್ಲಿ ಶಾರ್ಟ್ ಇದ್ದು ಅವ್ರಿಗೆ ಜಿಗಿಬೇಕಾದ್ದು ಒಂದ್ ಆರು ಮೀಟರ್ ಇದ್ರೆ ಎಂಟು ಮೀಟರ್ ಜಿಗಿದ್ರು ಅವರು ಅಲ್ಲಿ ಅವಕಾಶ ಇತ್ತು ಅದು ಇಲ್ಲಿ ಇಲ್ಲಿ ಆತರ ಅವಕಾಶ ಇಲ್ಲಲ್ಲ ಲೋಕಸಭಾ ಚುನಾವಣೆ ಬಳಿಕ ಏನು ಹೆಚ್ಚಿಗೆ ಸ್ಥಾನಕ್ಕೆ ಅಥವಾ ಕಡಿಮೆ ಸ್ಥಾನಕ್ಕೆ ರಾಜಕೀಯ ಸ್ಥಿತಿ ಆಗ್ಬಹುದು ಅಂತ ಹೇಳ್ತಿದ್ದಾರೆ ಹಿಂದೆ ಯಾವಾಗ ಹಿಂದೆ ಹಿಂದೆ ಯಾವಾಗ ಕರ್ನಾಟಕ ರೂಲಿಂಗ್ ಪಾರ್ಟಿ ಅವ್ರು ಸೋತಾಗ ಹಿಂಗ್ ಯಾವಾಗ ಸನ್ನಿವೇಶ ಆಗಿದ್ರೆ ರಾಜೀನಾಮೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಅಥವಾ ಸರ್ಕಾರ ಡಿಸ್ಟರ್ಬ್ ಆಗಿದೆ ಯಾವಾಗ ಆಗಿಲ್ಲ ಹಿಂದೆ ಯಾವ ಸರ್ಕಾರ ಇದ್ದಾಗ ಬಿಜೆಪಿ ಇದ್ದಾಗ ಆಗಿಲ್ಲ ಜೆಡಿಎಸ್ ಇದ್ದಾಗ ಆಗಿಲ್ಲ ನಮ್ಮ ಸರ್ಕಾರ ಇದ್ದಾಗೂ ಯಾವಾಗ ಆಗಿಲ್ಲ ಅದ್ರ ರಾಜಕೀಯ ಸ್ಟೇಟ್ಮೆಂಟ್ ಅಷ್ಟರ ಹಿಂದೆ ಇದೇ ಕುಮಾರಸ್ವಾಮಿ ಅವರ ಸಮ್ಮಿಶ್ರ ಸರ್ಕಾರದಲ್ಲಿ ಒಂದೇ ಗೆದ್ದಿವ್ರೆ ಅವಾಗ ಏನಾಯ್ತು ಯಾರು ರಾಜೀನಾಮೆ ಕೊಟ್ರೆ ನಾವ್ ಇದ್ರಾವದೇ ನಾವು ಇದೀವಿ ಜೊತೆಯಲ್ಲಿ ಇದ್ದೇ ಒಂದು ಗೆದ್ವಿ ಹಂಗಾಗಲ್ಲ ಅಲ್ಲ ಅವ್ರು ಕೇಳಬೇಕಾಯ್ತು ಅವರೇ ಕೇಳಿಲ್ಲ ಬಿಜೆಪಿ ಅವ್ರು ಕೇಳಿ ನಾವೇನ್ ಮಾಡುದ್ರ ಸುಮ್ನೆ ಇದ್ರು ಮತ್ತೆ ಈಗ ಕೇಳ್ತಾರೆ ಕೊಡ್ಲಿಕ್ಕೆ ಆಗೋಲ್ಲ ನಮಗೂ ಮ್ಯಾಂಡೇಟ್ ಇರ್ದು ಐದು ವರ್ಷಕ್ಕೆ ವಿಧಾನಸಭೆಗೆ ಇದು ರಾಷ್ಟ್ರಕ್ಕೆ ಇದಕ್ಕದಕ್ಕೂ ವ್ಯತ್ಯಾಸ ಇದೆ ಅದು ಇಲ್ಲ ಅದು ಸಿಎಂ ಅವ್ರು ಕೇಳಬೇಕು ಡಿ ಸಿಎಂ ಕೇಳ